ತುಳಸಿ ಪೂಜೆಗೆ ತಂದಿರುವ ನೆಲ್ಲಿಕಾಯಿ ಮಿಕ್ಕಿದ್ರೆ ಹೀಗೆ ಮಾಡಿ. ಶುಂಠಿ, ಹಸಿಮೆಣಸಿಕಾಯಿ, ಬೆಳ್ಳುಳ್ಳಿ, ಉಪ್ಪನ್ನು ನೆಲ್ಲಿಕಾಯಿಗೆ ಒಮ್ಮೆ ಸುರಿದು ನೋಡಿ. ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ವೈರಲ್ ಆಗಿರುವ ಈ ನೆಲ್ಲಿಕಾಯಿ ಗೊಜ್ಜು ಉಪ್ಪಿನಕಾಯಿಯನ್ನು ಒಮ್ಮೆ ನೋಡೋಣ. ಇದಕ್ಕೆ ಅರ್ಧ ಕೆಜಿ ಆಗುವಷ್ಟು ನೆಲ್ಲಿಕಾಯಿ, 100 ಗ್ರಾಮ್ ಹಸಿಮೆಣಸಿಕಾಯಿ, 100 ಗ್ರಾಮ್ ಹಸಿ ಶುಂಠಿ, ಹಾಗೆ 100 ಗ್ರಾಮ್ ಬೆಳ್ಳುಳ್ಳಿ ಈ ಒಂದು ರೆಸಿಪಿ ಮಾಡೋಕ್ಕೆ ಬೇಕಾಗುತ್ತೆ. ಹಸಿಮೆಣಸಿನಕಾಯಿಯನ್ನು ಎಲ್ಲ ತೊಟ್ಟು ತೆಗೆದು ಹಾಕಿದ್ದೀನಿ. ಬೆಳ್ಳುಳ್ಳಿ ಮಾತ್ರ ಬಿಡಿಸ್ಕೋಬೇಕು. ಬಿಡಿಸಿರುವ ಬೆಳ್ಳುಳ್ಳಿಯನ್ನು ಹಾಕ್ಕೋಬೇಕಾಗತ್ತೆ. ನೋಡಿ, ಇಲ್ಲಿ 100 ಗ್ರಾಮಷ್ಟು ಹಸಿ ಬೆಳ್ಳುಳ್ಳಿ ಇದೆ. ಎಲ್ಲದನ್ನು ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಇದಕ್ಕೆ ಒಂದು ದೊಡ್ಡ ಕಪ್ ಆಗುವಷ್ಟು, ಅಂದರೆ 1/4 ಕೆಜಿ ಆಗುವಷ್ಟು ಉಪ್ಪು ಹಾಕಬೇಕು. ಈ ಉಪ್ಪು ಹಾಕಿ ಉಪ್ಪಲ್ಲೇ ಚೆನ್ನಾಗಿ ಫ್ರೈ ಆಗಬೇಕು. ನಾವು ಹಾಕಿರುವಂತಹ ನೆಲ್ಲಿಕಾಯಿ ಆಗಿರ್ಬೋದು, ಮೆಣಸಿಕಾಯಿ ಆಗಿರ್ಬೋದು, ಪ್ರತಿಯೊಂದು ಉಪ್ಪಲ್ಲೇ ಫ್ರೈ ಆಗೋದ್ರಿಂದ ಒಂದು ಒಳ್ಳೆ ಡಿಫ್ರೆಂಟ್ ರುಚಿ ಕೊಡುತ್ತೆ ಈ ರೆಸಿಪಿ. ಇವಾಗ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಫಸ್ಟು ದೊಡ್ಡ ಉರಿಯಲ್ಲಿ ಇಟ್ಕೊಳ್ಬೇಕು. ಉಪ್ಪೆಲ್ಲ ಚೆನ್ನಾಗಿ ಕಾದ್ಮೇಲೆ ನಂತರ ಮೀಡಿಯಮ್ ಫ್ಲೇಮಲ್ಲೇ ಇಟ್ಟು ಚೆನ್ನಾಗಿ ಈ ರೀತಿ ಒಂದು 10ರಿಂದ 20 ನಿಮಿಷಗಳ ಕಾಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಮೊದಲು ಹಸಿಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಚೆನ್ನಾಗಿ ಬೆಂದ್ಬಿಡುತ್ತೆ. ನಂತರ ನೆಲ್ಲಿಕಾಯಿ ಬೇಯುತ್ತೆ. ಅದಾದಮೇಲೆ ಹಸಿ ಶುಂಠಿ ಸ್ವಲ್ಪ ಲೇಟ್ ಆಗುತ್ತೆ. ಈ ರೀತಿ ಒಂದು 10-20 ನಿಮಿಷಗಳ ಕಾಲ ಈ ರೀತಿ ಫ್ರೈ ಮಾಡ್ಕೊಳ್ಬೇಕು. ಹಸಿಮೆಣಸಿನ್ಕಾಯಿ ಎಲ್ಲ ಗೊತ್ತಾಗುತ್ತೆ, ಘಮ ಘಮ ಅಂತ ಇರುತ್ತೆ. ಬೆಳ್ಳುಳ್ಳಿ ಎಲ್ಲ ಚೆನ್ನಾಗಿ ಸುಟ್ಟು ಬಿಡುತ್ತೆ. ಈಗ ನೋಡಿ, ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದರಲ್ಲಿ ದೊಡ್ಡ ಉರಿಯಲ್ಲೇ ಇಟ್ಕೊಂಡಿದ್ದೀನಿ ನಾನು ಉರಿಯನ್ನು ಇವಾಗ. ಈಗ ನೋಡಿ, ನೆಲ್ಲಿಕಾಯಿ ಕೂಡ ಸ್ವಲ್ಪ ಕಪ್ಪಾಗಿದೆ. ಹಾಗೆ ಹಸಿಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಚೆನ್ನಾಗಿ ಬೆಂದಿದೆ. ಇವಾಗ ಗೊತ್ತಾಗ್ತಾ ಇದೆ ನಿಮಗೆ. ಶುಂಠಿ ಒಂದು ಬಿಟ್ಟು ನೆಲ್ಲಿಕಾಯಿ, ಹಸಿಮೆಣಸಿಕಾಯಿ, ಬೆಳ್ಳುಳ್ಳಿ ಮಾತ್ರ ತುಂಬ ಚೆನ್ನಾಗಿ ಬೆಂದಿದೆ. ನೆಲ್ಲಿಕಾಯಿ ಗೊತ್ತಾಗುತ್ತೆ ಸ್ವಲ್ಪ ನೋಡಿ, ಈ ರೀತಿ ಕಪ್ಪಾಗಬೇಕು ಮತ್ತು ಕೈಯಲ್ಲಿ ಮುಟ್ಟಿದರೆ ಮೆತ್ತಗಾಗುತ್ತೆ. ಅದರಲ್ಲಿರುವ ನೀರಿನಂಶ ಎಲ್ಲ ಉಪ್ಪು ಹೀರ್ಕೊಂಡಿರುತ್ತೆ. ಹಾಗಾಗಿ ಶುಂಠಿ ಒಂದು ಬಿಟ್ಟು ಎಲ್ಲನೂ ಬೆಂದಿದೆ. ಸ್ವಲ್ಪ ಹಸಿ ಅಂಶ, ಶುಂಠಿ ಮತ್ತು ನೆಲ್ಲಿಕಾಯಿ ಎಲ್ಲ ಹಸಿ ಅಂಶ ಆಗಿರೋದ್ರೆ ಉಪ್ಪು ಅಂಟಿರುತ್ತೆ ಅದಕ್ಕೆ, ಅದರ ಮೇಲೆ. ಅದಕ್ಕೆ ಉಪ್ಪನ್ನೆಲ್ಲ ತಕ್ಕೊಂಬಿಡಬೇಕು ನಾವು. ನಾವು ಮಾಡುವ ಸಮಯದಲ್ಲಿ ಸ್ವಲ್ಪ ಕೂಡ ಉಪ್ಪಿರಬಾರ್ದು. ನೀಟಾಗಿ ಈ ರೀತಿ ಜಾಲರೆ ಮಾಡ್ಕೊಳ್ಬೇಕು. ಶುಂಠಿ ಒಂದು ಬಿಟ್ಟು ಬೆಳ್ಳುಳ್ಳಿ, ಹಸಿಮೆಣಸಿಕಾಯಿ ಮತ್ತು ನೆಲ್ಲಿಕಾಯನ್ನು ಈ ರೀತಿ ತಗೊಂಡು ನೋಡಿ, ಚೆನ್ನಾಗಿ ಬೆಂದಿರೋದನ್ನೆಲ್ಲ ನಾವು ಸಪ್ರೇಟ್ ಸಪ್ರೇಟಾಗಿ ಹಾಕ್ಕೊಳ್ತಾ ಇದ್ದೀವಿ. ಈಗ ಬೆಳ್ಳುಳ್ಳಿ, ಹಸಿಮೆಣಸಿಕಾಯಿನ ಸಪ್ರೇಟಾಗಿ ನಾನು ಉಪ್ಪನ್ನೆಲ್ಲ ತಕ್ಕೊತಾ ಇದ್ದೀನಿ. ಸ್ವಲ್ಪ ಕೂಡ ಉಪ್ಪಿರಬಾರ್ದು. ಶುಂಠಿ ಒಂದು ಬಿಟ್ಟು ಪ್ರತಿಯೊಂದನ್ನು ತೆಗೆದು ಒಂದು ತಟ್ಟೆಗೆ ಹಾಕ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಉಪ್ಪಲ್ಲಿ ಫ್ರೈ ಆದಮೇಲೆ ಗೊಜ್ಜು ಮಾಡೋ ವಿಧಾನ ಅಂತೂ ತುಂಬ ಸುಲಭ. ಈಗ ನೋಡಿ, ಇನ್ನೊಂದು 10 ನಿಮಿಷಗಳ ಕಾಲ ಶುಂಠಿನ ಇದೇ ರೀತಿಯಾಗಿ ಉಪ್ಪಲ್ಲಿ ಬಿಟ್ಬಿಡ್ತೀನಿ, ಮೀಡಿಯಮ್ ಫ್ಲೇಮಲ್ಲಿ ಮಾಡಿ.
ಈಗ ಶುಂಠಿ ಕೂಡ ಚೆನ್ನಾಗಿ ಬೆಂದಿದೆ ನೋಡಿ. ಸ್ವಲ್ಪ ತಣ್ಣಗಾದ ಮೇಲೆ ನೀವು ಇದನ್ನು ಮುಟ್ಟೋಕ್ಕಾಗಲ್ಲ, ಯಾಕಂದರೆ ಉಪ್ಪು ಚೆನ್ನಾಗಿ ಬಿಸಿಯಾಗಿರುತ್ತೆ ನೋಡಿ. ಈ ರೀತಿ ಕಪ್ಪಾಗಬೇಕು. ಉಪ್ಪಲ್ಲಿ ಶುಂಠಿ ಕಪ್ಪಾದ ಮೇಲೆ ನೀವು ಇದನ್ನು ಬಳಸ್ಬೋದು. ಮತ್ತು ಆ ಉಪ್ಪನ್ನು ಇನ್ನೊಂದು ಸಲ ನೀವು ಈ ಥರ ರೆಸಿಪಿ ಮಾಡೋಕ್ಕೆ ಯೂಸ್ ಆಗುತ್ತೆ, ಒಂದು ಬಾಕ್ಸಲ್ಲಿ ಹಾಕಿ ಎತ್ತಿಟ್ಕೊಳ್ಬೋದು. ನಂತರ ನೋಡಿ, ಇದರಲ್ಲಿ ಇನ್ನೂ ಹತ್ತಿರುತ್ತೆ ಅದು ಉಪ್ಪಿನ ಅಂಶ. ಅದನ್ನು ಒಂದು ಕಾಟನ್ ಬಟ್ಟೆಲಿ ಹಾಕಿ ಒರೆಸಿ ತೆಗೆದುಬಿಡಿ. ಕಂಪ್ಲೀಟಾಗಿ ಉಪ್ಪೆಲ್ಲ ಹೋಗ್ಬಿಡಬೇಕು. ಮತ್ತು ನೀವು ಇದನ್ನು ತೊಳೆಯೋಕ್ಕೆ ಹೋಗಬಾರ್ದು. ಅದರ ಫ್ಲೇವರ್, ಅದರ ಸ್ಮೆಲ್ಲು ಹಾಗೇ ಇರಬೇಕಂದ್ರೆ ಈ ರೀತಿ ಉಪ್ಪಲ್ಲಿ ಹುರಿದ ತಕ್ಷಣ ಒಣ ಬಟ್ಟೆಲಿ ಹಾಕಿ ಉಪ್ಪನ್ನು ಒರೆಸ್ಬಿಡಿ. ತೊಳೆದ್ರೆ ಸ್ವಲ್ಪ ಕೂಡ ಫ್ಲೇವರ್ ಇರೋದಿಲ್ಲ. ಹಾಗಾಗಿ ನೀರು ಮಾತ್ರ ಹಾಕಲೇಬಾರ್ದು ಇದಕ್ಕೆ. ಈಗ ನೋಡಿ, ನೆಲ್ಲಿಕಾಯಿನ ಒರೆಸಿ ತಕ್ಕೊಂಡಿದ್ದೀನಿ. ಹಾಗೆ ಶುಂಠಿ ಸಪ್ರೇಟ್ ಮಾಡಿದ್ದೀನಿ. ಈಗ ಬೆಳ್ಳುಳ್ಳಿ ಹಸಿಮೆಣಸಿಕಾಯಿ ಕೂಡ ಅದರಲ್ಲಿ ಕೂಡ ಕಂಪ್ಲೀಟಾಗಿ ಉಪ್ಪು ಹೋಗಿದೆ. ಈ ಬಟ್ಟೆನೇ ಎತ್ತಿಬಿಟ್ಟು ಇವಾಗ ಬನ್ನಿ ಇದನ್ನು ಶುರು ಮಾಡೋಣ. ಮಾಡುವ ಒಂದು ಹುರಿಯುವ ಒಂದು ಪ್ರೊಸೀಜರ್ ಕರೆಕ್ಟಾಗಿಬಿಟ್ರೆ ಇದನ್ನು ಮಾಡೋದು ತುಂಬ ಸುಲಭ. ಈಗ ನೆಲ್ಲಿಕಾಯಿ ತುಂಬ ಚೆನ್ನಾಗಿ ಬೆಂದಿರೋದ್ರಿಂದ ತುಂಬ ಸಾಫ್ಟಾಗಿ ಕಟ್ಟಾಗುತ್ತೆ. ಇದೇ ರೀತಿಯಾಗಿ ಮೆತ್ತಗಾಗಿದೆ ಆಲ್ರೆಡಿ. ಕೈಯಲ್ಲಿ ಹೀಗೆ ಮುಟ್ಟಿದರೆ ಮೆತ್ತಗಾಗಿದೆ, ಚೆನ್ನಾಗಿ ಬೆಂದಿದೆ. ಇದರಲ್ಲಿ ಈ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ. ನಾನು ಇದಕ್ಕೆ ಯಾವುದೇ ಆದ ಮಿಕ್ಸಿ ಜಾರ್ ಯೂಸ್ ಮಾಡ್ತಾಯಿಲ್ಲ. ಈಗ ನೋಡಿ, ಇದನ್ನು ಸಣ್ಣ ಸಣ್ಣದಾಗಿ ತುಂಡು ಥರ ಮಾಡ್ಕೊಂಡಿದ್ದೀನಿ. ಮೆತ್ತಗೆ ಇರೋದ್ರಿಂದ ಬೇಗ ಇದು ಈರುಳ್ಳಿ ಚಾಪರ್ ಇದ್ದರೆ ಸಾಕಾಗುತ್ತೆ, ಮಿಕ್ಸಿ ಜಾರಿಗಂತೂ ಹಾಕಲೇಬಾರ್ದು. ಇದರಲ್ಲಾದರೆ ತರಿ ತರಿಯಾದ ಪೇಸ್ಟ್ ಆದರೆ ಸಾಕಾಗುತ್ತೆ. ನಿಮ್ಮ ಹತ್ರ ಒರಳಕಲ್ಲೇನಾದರೂ ಇತ್ತು ಅಂದರೆ, ಅರಿಯಕಲ್ಲೇನಾದರೂ ಇತ್ತಂದರೆ ಅದರಲ್ಲಿ ಕೂಡ ತರಿ ತರಿಯಾದ ಪೇಸ್ಟನ್ನು ರೆಡಿ ಮಾಡ್ಕೊಳ್ಬಹುದು. 3 ನೆಲ್ಲಿಕಾಯಿ ಸಣ್ಣದಾಗಿ ಕಟ್ ಮಾಡಿ, ಹಾಗೆ ಹಸಿಮೆಣಸಿಕಾಯಿ ಬೆಳ್ಳುಳ್ಳಿ ಚೆನ್ನಾಗಿ ಬೆಂದಿದೆ ನೋಡಿ, ಮೆತ್ತಗಾಗಿದೆ. ಇದನ್ನೆಲ್ಲವನ್ನು ಮಿಕ್ಸ್ ಮಾಡಿಕೊಂಡು ಒಂದು ರೌಂಡು ನಾನು ಈ ರೀತಿ ತರಿ ತರಿಯಾದ ಪೇಸ್ಟನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ಜಾಸ್ತಿ ನೈಸಾಗಲ್ಲ, ಮತ್ತು ಈ ರೀತಿ ತರಿ ತರಿಯಾದ ಪೇಸ್ಟ್ ರೆಡಿ ಆದ್ರೇ ಮಾಡುವ ರೆಸಿಪಿ ತುಂಬ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ. ಈಗ ಇದನ್ನು ಎಲ್ಲದನ್ನೂ ಒಂದು ಬೌಲಿಗೆ ಮಿಕ್ಸ್ ಮಾಡ್ಕೊಂಬಿಡೋಣ. ಚೆನ್ನಾಗಿ ಒಂದು ರೌಂಡ್ ಮಿಕ್ಸ್ ಮಾಡಿ ಪಕ್ಕದಲ್ಲಿಟ್ಕೊಂಡು ಇದಕ್ಕೀಗ ಒಂದು ಗಮ್ಮತ್ತಾಗಿರುವ ಘಮಘಮಿಸುವ ಒಂದು ಪೌಡ್ರನ್ನ ರೆಡಿ ಮಾಡ್ಕೊಳ್ಳೋಣ. ಒಂದು ಚಿಕ್ಕ ಕಡಾಯಿ ತೊಗೊಂಡು 2 ಚಮಚದಷ್ಟು ಧನಿಯಾ ಕಾಳು, 1 ಚಮಚದಷ್ಟು ಸಾಸಿವೆ, ಹಾಗೆ 1 ಚಮಚದಷ್ಟು ಕಾಳುಮೆಣಸು, 1 ಚಮಚದಷ್ಟು ಜೀರಿಗೆ, 1 ಚಮಚದಷ್ಟು ಸೋಂಪು ಕಾಳು, ಹಾಗೆ 1 ಚಮಚದಷ್ಟು ಮೆಂತ್ಯ. ಪ್ರತಿಯೊಂದು 1 ಚಮಚ ತೊಗೊಂಡಿದ್ದೀನಿ. ಧನಿಯಾ ಕಾಳು ಮಾತ್ರ 2 ಚಮಚ ತೊಗೊಂಡು ಇದನ್ನು ಇವಾಗ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಗರಿ ಗರಿಯಾಗಿ ಫ್ರೈ ಮಾಡ್ಕೊಳ್ಳೋಣ. ಯಾವತ್ತೇ ಆದರೂ ಇಂಥ ನಲ್ಲಿಕಾಯಿ ರೆಸಿಪಿ, ಉಪ್ಪಿನಕಾಯಿ ರೆಸಿಪಿಗಳನ್ನು ಮಾಡುವಾಗ ಸೋಂಪು ಕಾಳನ್ನು ಯೂಸ್ ಮಾಡೋದ್ರಿಂದ ಮೇನಾಗಿ ಹಸಿಮೆಣಸಿನ್ಕಾಯಿ ಉಪ್ಪಿನಕಾಯಿ ಮತ್ತು ನೆಲ್ಲಿಕಾಯಿ ಉಪ್ಪಿನಕಾಯಿ ಮಾಡಿದರೆ ಸೋಂಪು ಕಾಳು ಬಳಸಲೇಬೇಕು. ತುಂಬ ರುಚಿಯಾಗಿರುತ್ತೆ, ಡಿಫ್ರೆಂಟ್ ರುಚಿ ಕೊಡುತ್ತೆ ನಿಮಗೆ. ಈಗ ನೋಡಿ, ಇದನ್ನು ಗರಿ ಗರಿಯಾಗಿ ಫ್ರೈ ಮಾಡಿದ್ದೀನಿ. ಇದನ್ನೀಗ ಸ್ವಲ್ಪ ತಣ್ಣಗಾದ ಮೇಲೆ ಮಿಕ್ಸಿ ಜಾರಲ್ಲಿ ಇದನ್ನು ಪುಡಿ ಮಾಡ್ಕೊಳ್ಳೋಣ.
ಸಣ್ಣದಾಗಿರುವ ಮಿಕ್ಸಿ ಜಾರಿಗೆ ಹಾಕಿ ಇದನ್ನು ತರಿ ತರಿ ಪೌಡ್ರಾದರೆ ಸಾಕಾಗುತ್ತೆ, ಇನ್ನು ನಯಸ್ಸೇ ಆಗಬೇಕಾಗಿಲ್ಲ. ತರಿ ತರಿಯಾದ ಪೌಡ್ರು ಸಾಕಾಗುತ್ತೆ. ಯಾಕಂದರೆ ನಾವು ಮಾಡಿರುವಂಥದ್ದು ಸ್ವಲ್ಪ ತರಿ ತರಿ ಪೇಸ್ಟ್ ಆಗಿರೋದ್ರಿಂದ ಸರಿ ಹೋಗುತ್ತೆ. ಈಗ ಇದನ್ನು ಒಂದು ರೌಂಡ್ ಮಿಕ್ಸ್ ಮಾಡಿ ಇದಕ್ಕೆ ಎಲ್ಲ ಥರದ ಪೌಡ್ರುಗಳನ್ನು ಇವಾಗ ಸೇರಿಸ್ಕೊಳ್ಳೋಣ. ಈಗ ಮೊದಲಿಗೆ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಯಾಕಂದರೆ ಉಪ್ಪಿನಂಶ ನಾವು ಕಂಪ್ಲೀಟಾಗಿ ತೆಗೆದಿದ್ವಿ. ಹಾಗಂದರೆ 2ರಿಂದ 3 ಚಮಚದಷ್ಟು ಪುಡಿ ಉಪ್ಪನ್ನು ಸೇರಿಸ್ಕೊಂಡು ಈಗ ಮಾಡಿರುವ ಪೌಡ್ರು ಒಂದು 3 ಚಮಚದಷ್ಟು ಪೌಡ್ರು ಬಂದಿತ್ತು, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಇದಕ್ಕೆ 1 ದೊಡ್ಡ ಚಮಚದಷ್ಟು ಅರಿಶಿನ ಪುಡಿ, ಹಾಗೆ ಕಾಶ್ಮೀರಿ ಚಿಲ್ಲಿ ಪೌಡರನ್ನು 1 ದೊಡ್ಡ ಚಮಚ ಹಾಕ್ತಾಯಿದ್ದೀನಿ. ಹಸಿಮೆಣಸಿಕಾಯಿ ಹಾಕಿರೋದ್ರಿಂದ 1 ಚಮಚ ಸಾಕಾಗುತ್ತೆ. ಈಗ ಚೆನ್ನಾಗಿ ಕಾದಿರುವ ಎಣ್ಣೆಗೆ ಕರಿಬೇವಿನ ಸೊಪ್ಪನ್ನು ತುಂಡಾಗಿ ಮಾಡಿ ಸ್ವಲ್ಪ ಇಂಗನ್ನು ಹಾಕಿ ಈ ಎಣ್ಣೆಯನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಬೇಕಾಗುತ್ತೆ. ಒಂದು ಅರ್ಧ ಕಪ್ಪಷ್ಟು ಎಣ್ಣೆ ತೊಗೊಂಡಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಈ ರೀತಿ ಕರಿಬೇವು ಹಾಕೋದ್ರಿಂದ ಒಂದು ಒಳ್ಳೆ ಫ್ಲೇವರ್ ಇರುತ್ತೆ. ಹಾಕಿ ಒಂದು ರೌಂಡ್ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಬಿಡಬೇಕು. ಎಣ್ಣೆ ಅಂಶ ಜಾಸ್ತಿ ಇತ್ತು ಅಂದರೆ ಇದು ಬೇಗ ಕೆಡುವುದಿಲ್ಲ, ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ. ಇವಾಗ ನೋಡಿ, ಒಂದು ರೌಂಡ್ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಈ ಒಂದು ಪುಡಿ ಉಪ್ಪಿನಕಾಯಿ ಅಂತಲೇ, ನೆಲ್ಲಿಕಾಯಿ ಪುಡಿ ಉಪ್ಪಿನಕಾಯಿ ಅಂತಲೇ ಹೇಳ್ಬೋದು, ಗೊಜ್ಜು ಉಪ್ಪಿನಕಾಯಿ ಅಂತಲೇ ಹೇಳ್ಬೋದು. ಇದನ್ನು ಫ್ರಿಜ್ಜಲ್ಲಿಟ್ಟರೆ 6 ತಿಂಗಳವರೆಗೂ ಇಟ್ಟು ತಿನ್ಬೋದು, ಹಾಗೆ ಇಟ್ಟರೆ 1 ತಿಂಗಳು ಇಟ್ಟು ತಿನ್ಬೋದು. ನೀರಿನಂಶ ಮತ್ತು ಇರೋದಿಲ್ಲ, ಬೇಗ ಹಾಳಾಗುವುದಿಲ್ಲ ಮತ್ತು ಎಣ್ಣೆ ಅಂಶ ಜಾಸ್ತಿ ಇದ್ದರೆ ಇನ್ನೂ ಜಾಸ್ತಿ ಬಾಳಿಕೆ ಬರುತ್ತೆ. ಇದನ್ನು ನೀವು ತುಂಬ ರೀತಿ ಬಳಕೆ ಮಾಡ್ಕೊಳ್ಬೋದು. ಪಲ್ಯ ಇಲ್ಲ ಅಂದರೆ ಚಪಾತಿಗೆ ಅಥವಾ ರೊಟ್ಟಿಗೆ ಬಳಸ್ಬೋದು. ಅಥವಾ ಸಾಂಬಾರು ಏನಾದರೂ ಖಾಲಿ ಆಯಿತು ಅಂದರೆ ಹುಳಿ ಹುಳಿಯಾಗಿ ತಿನ್ನಬೇಕು ಅಂದ್ಕೊಂಡ್ರೆ ಸ್ವಲ್ಪ ಅನ್ನದ ಜೊತೆಗೆ ಸ್ವಲ್ಪ ತುಪ್ಪ ಸೇರಿಸಿ ಅನ್ನದ ಜೊತೆ ಕೂಡ ಕಲಸಿ ತಿನ್ಬೋದು. ಒಂದಿದ್ರೆ ಯಾವುದೇ ಆದ ಪಲ್ಯ ಅವಶ್ಯಕತೆ ಇರೋದಿಲ್ಲ. ನೀವು ಊಟ ಸಾಕು ಅನ್ನೋರು ಕೂಡ ಇನ್ನೊಂದು ತುತ್ತು ಊಟ ತಿಂತೀರ, ಅಷ್ಟೊಂದು ರುಚಿಕರವಾಗಿರುತ್ತೆ ಈ ಒಂದು ಗೊಜ್ಜು. ಈ ಒಂದು ಗೊಜ್ಜು, ಈ ಒಂದು ಪುಡಿ ಉಪ್ಪಿನಕಾಯಿಯನ್ನು ಗಾಜಿನ ಕಂಟೈನರ್ ಅಥವಾ ಪಿಂಗಾಣಿ ಕಂಟೈನರಲ್ಲಿ ಹಾಕಿದರೆ ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ. ಫ್ರಿಜ್ಜಲ್ಲಿ ಇಡೋದಾದರೆ ನೀವು ಪ್ಲಾಸ್ಟಿಕ್ ಬಾಕ್ಸ್ಗಿಂತ ಇಂಥ ಒಂದು ಗಾಜಿನ ಬಾಟಲಲ್ಲಿ ಹಾಕಿಟ್ಟರೆ ತುಂಬ ದಿನಗಳ ಕಾಲ ಬಾಳಿಕೆ ಬರುತ್ತೆ. ಮೇಯ್ನಾಗಿ ಉಪ್ಪಿನಕಾಯಿಗಳನ್ನು ಹಾಕೋದಾದರೆ ಗಾಜಿನ ಕಂಟೈನರ್ ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಉಪ್ಪಿನಕಾಯಿಯಲ್ಲಿ ಹಲವಾರು ವಿಧದಲ್ಲಿ ಮಾಡ್ಬೋದು. ನೆಲ್ಲಿಕಾಯಿಯನ್ನು ಕೂಡ ಬಳಸಿ ಹಲವಾರು ವಿಧದಲ್ಲಿ ನಾವು ಮಾಡ್ಬೋದು. ಚೂರು ಉಪ್ಪಿನಕಾಯಿ ಮಾಡ್ಬೋದು. ನೋಡಿ, ಈ ರೀತಿ ನಾವು ಮಾಡಿದ್ದೀವಲ್ಲ ಗೊಜ್ಜು ಉಪ್ಪಿನಕಾಯಿ ಆಗಿರ್ಬೋದು. ಎಲ್ಲ ರೀತಿ ಉಪ್ಪಿನಕಾಯಿ ಕೂಡ ರುಚಿಯಾಗಿರುತ್ತೆ. ಡಿಫ್ರೆಂಟ್ ಡಿಫ್ರೆಂಟ್ ರುಚಿಯಲ್ಲೇ ಬರುತ್ತೆ. ಹೀಗೆ ಒಮ್ಮೆ ನೀವು ಈ ನೆಲ್ಲಿಕಾಯಿನ ಬಳಸಿ ಈ ರೀತಿ ಉಪ್ಪಿನಕಾಯಿನ ಮಾಡಿ ನೋಡಿ. ಫ್ರಿಜ್ಜಲ್ಲಿಟ್ಟರೆ 6 ತಿಂಗಳು ಈ ಒಂದು ಗೊಜ್ಜು ಉಪ್ಪಿನಕಾಯಿನ ಇಟ್ಟು ತಿನ್ಬೋದು. ಸಖತ್ ರುಚಿ ಇರುತ್ತೆ, ಮಕ್ಕಳು ಕೂಡ ಇಷ್ಟಪಡ್ತಾರೆ. ಮತ್ತು ಇದರಲ್ಲಿ ವಿಟಮಿನ್ ಸಿ ಕಂಟೆಂಟ್ ಜಾಸ್ತಿ ಆಗಿರೋದ್ರಿಂದ ಮನೆಯಲ್ಲಿ ದಿನ ಬಳಕೆಯಲ್ಲಿ ಯೂಸ್ ಮಾಡೋದ್ರಿಂದ ಆರೋಗ್ಯ ಕೂಡ ತುಂಬ ಚೆನ್ನಾಗಿರುತ್ತೆ. ಇವತ್ತಿನ ಆರೋಗ್ಯಕರವಾದ ಒಂದು ಉಪ್ಪಿನಕಾಯಿ ರೆಸಿಪಿ ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಫೇಸ್ಬುಕ್ ಪೇಜ್, ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್.